ಈ ಶನಿದೇವರ ಕ್ಷೇತ್ರದಲ್ಲಿ ಕವಡೆ ಶಾಸ್ತ್ರದ ಮೂಲಕ ನೀವು ಬಂದ ಸಮಸ್ಯೆ ತಿಳಿಸಿ ಅದಕ್ಕೆ ಸೂಕ್ತ ಪರಿಹಾರನ ಕೊಡ್ತಾರೆ. ಹಸಿದವರಿಗೆ ಅನ್ನ ಹಾಕೋದು ಶನೇಶ್ವರನಿಗೆ ಬಹಳ ಪ್ರಿಯವಾದ ಕೆಲಸ. ಈ ಕ್ಷೇತ್ರದಲ್ಲಿ ನೀವು ಅನ್ನದಾನಕ್ಕೆ ನಿಮ್ಮ ಕೈಲಾದಷ್ಟು ಸಣ್ಣದಾಗಿ ಆದರೂ ಕೈ ಜೋಡಿಸಿದರೆ ಅದು ಭಗವಂತನಿಗೆ 1000 ಬಾರಿ ಪೂಜೆ ಮಾಡಿದಷ್ಟು ಫಲ ಸಿಗುತ್ತೆ. ಜೊತೆಗೆ ಇಲ್ಲಿ ನೀವು ಮನಸ್ಸಲ್ಲಿ ಬೇಡಿಕೊಂಡು ಶನಿದೇವರ ಮುಂದೆ ಇರುವ ಈ ಪವಾಡ ಕಲ್ಲಿನ ಮೇಲೆ ಕುಳಿತರೆ ಅದು ಬಲಕ್ಕೆ ಅಥವಾ ಎಡಕ್ಕೆ ತಿರುಗಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ 9 ವಾರ ಶನಿದೇವರ ಪ್ರಿಯವಾದ ಕಪ್ಪು ಕಾಯಿಯನ್ನು ಸಂಕಲ್ಪ ಮಾಡಿ 9 ಪ್ರದಕ್ಷಿಣೆ ಮಾಡಿ ಕಟ್ಟಿದರೆ ಅಂದುಕೊಂಡ ಕೆಲಸ 100% ನೆರವೇರುತ್ತದೆ. ಇನ್ನು ಯಾರಿಗೂ ಹೇಳಲು ಆಗದ ಗುಪ್ತ ಸಮಸ್ಯೆಗೆ ಇಲ್ಲಿ ಕೊಡುವ ತಾಮ್ರದ ಹಾಳೆಯ ಮೇಲೆ ಬರೆದು ಇಲ್ಲಿರುವ ಮರಕ್ಕೆ ಹೊಡೆಯೋದ್ರಿಂದ ಬೇಡಿಕೆ ಈಡೇರುತ್ತದೆ. ಅಷ್ಟೇ ಅಲ್ಲದೆ ಮಾಟ ಮಂತ್ರ, ದುಷ್ಟಶಕ್ತಿ ಕಾಟ, ಕೆಟ್ಟ ಕಣ್ಣ ದೃಷ್ಟಿ.